ಹೋರಾಟಕ್ಕೆ, ದೇಶಾದ್ಯಂತ ನಡೆಯುತ್ತಿರುವ ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ಗಳನ್ನು ಈ ಕೂಡಲೇ ಕೇಂದ್ರ ಸರ್ಕಾರ ಹಿಂಪಡೆಯಬೇಕು, ಹಿಂಪಡೆಯಬೇಕು. ಮಹಿಳೆಯರನ್ನು ಪ್ರೀತಿಸುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಕರೆಯಂತೆ ದಿನಾಂಕ 9/7/2025ರಂದು ದೇಶದ ಎಲ್ಲಾ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ
ಎಲ್ಲ ತೆಗಿಯಲ್ಲ, ಸುಧಾರಿಸಿ.
ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಪಾಲ್ಗೊಂಡು ಕಾರ್ಮಿಕರ ಈ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಆಗ್ರಹಿಸುತ್ತಿದ್ದೇವೆ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನಗೌಡ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಶಾಸ್ತ್ರಿ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ಸಂಯೋಜಿತ ತಾಲೂಕಾ ಸಮಿತಿ ಹಾಗೂ All India Trade Union Congress ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಿ, ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಹಸೀಲ್ದಾರರಾದಂತಹ ಸಂತೋಷ್ ಕುಮಾರ್ ಹಾಗೂ ಸಿಡಿಪಿಒ ಆದಂತಹ ರಾಮನಗೌಡ್ರವರಿಗೆ ಮನವಿಯನ್ನು ಸಲ್ಲಿಸಿದರು. ಶಾಸಕರ ಗೈರಿನಲ್ಲಿ ಶಾಸಕರ ಆಪ್ತ ಸಹಾಯಕರಾದಂತಹ ಪಿ ಮಲ್ಲಣ್ಣ ಈ ಒಂದು ಸಂಘಟನೆಯ ವಿವಿಧ ಬೇಡಿಕೆಯ ಮನವಿ ಪತ್ರವನ್ನು ಸ್ವೀಕರಿಸಿದರು. ಸಂಘಟನೆಯ ಮುಂಚೂಣಿ ನಾಯಕರಾದಂತಹ, ಮುಂಚೂಣಿಯ ಲೀಡರ್ ಆದಂತಹ ಹಾಗೂ ತಾಲೂಕಾ ಅಂಗನವಾಡಿ ಫೆಡರೇಷನ್ ಅಧ್ಯಕ್ಷರಾದಂತಹ ಬಿ ಜಯಲಕ್ಷ್ಮಿ ಹಾಗೂ ಎಐಟಿಸಿಯ ಸಂಸಿ ಬಸವರಾಜ್, ಮಂಜುಳಾ ಮಲ್ಕಿವಡೆಯರ್, ಕಮಲಾಕ್ಷಿ ಕರೆಯತ್ತಿನ್ ಸೇರಿದಂತೆ ಹಲವು ಮುಂಚೂಣಿ ಲೀಡರ್ಸ್ ಮಾತನಾಡಿ, ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕೆಲವು ಕಾನೂನುಗಳನ್ನು ಖಂಡಿಸಿದರು. ಬಿ ಜಯಲಕ್ಷ್ಮಿ ಮಾತನಾಡುವುದರ ಮೂಲಕ ಏನು ಎಫ್ಆರ್ಎಸ್ ಇದೆ, ಅದನ್ನು ರದ್ದುಪಡಿಸಬೇಕು ಎನ್ನುವಂತಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಟಿಪಿ ತಲೆನೋವಾಗ್ತಾ ಇದೆ ಅಂಗನವಾಡಿ ಕಾರ್ಯಕರ್ತರಿಗೆ. ಒಟಿಪಿ ಪಡೆದುಕೊಳ್ಳಲು ಫಲಾನುಭವಿಗಳಿಂದ ಭಾಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಬ್ಯಾಂಕ್ ಅಕೌಂಟ್ನಿಂದ ಏನು ಈಚೆಗೆ ತಾನೇ ಬಹುಮಟ್ಟದಲ್ಲಿ ಒಟಿಪಿಯನ್ನು ಪಡೆಯುವುದರ ಮೂಲಕ ವಂಚನೆ ಆಗ್ತಾ ಇದೆ. ಆ ಕಾರಣಕ್ಕಾಗಿಯೇ ಫಲಾನುಭವಿಗಳು ಒಟಿಪಿಯನ್ನು ಹೇಳ್ತಾ ಇಲ್ಲ. ಒಟಿಪಿ ನಿರಾಕರಣೆ ಆಗ್ತಾ ಇದೆ ಫಲಾನುಭವಿಗಳಿಂದ. ಆದರೆ ಫುಡ್ ಕೂಡ ಗುಣಮಟ್ಟದ ಆಹಾರ ಸರಬರಾಜು ಆಗ್ತಾ ಇಲ್ಲ ಎನ್ನುವಂತಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು ಬಿ ಜಯಲಕ್ಷ್ಮಿ. ಮಂಜುಳಾ ಮಲ್ಕಿ ಒಡೆಯರವರು ಕೂಡ ಏನು ಒಂದು ನೂತನವಾದಂತಹ ಕಾನೂನುಗಳನ್ನು ಖಂಡಿಸಿದರು. ಕಮಲಾಕ್ಷಿ, ಸಂಸಿ ಬಸವರಾಜ್ ಮಾತನಾಡಿದರು. ಸಂದರ್ಭದಲ್ಲಿ ಸಂಘಟನೆಯ ಮುಕುಂದ್ ಗೌಡ, ಜಂಗ್ಲಿ ಸಾಬ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಸರ್ಕಾರದ ವಿರೋಧ ಬಂದು ಖಂಡನೆಯನ್ನು ಮಾಡಿದರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು, ಆಳುವ ಸರ್ಕಾರಗಳು ನಮ್ಮನ್ನು ವಂಚಿಸ್ತಾವೆ ಎನ್ನುವಂತಹ ಆಕ್ರೋಶದ ಮಾತುಗಳು ಕೂಡ ಕೇಳಿಬಂದವು. ಮತ್ತು CDPO ಅವರಿಗೆ ಅಂಗನವಾಡಿ ಫೆಡರೇಷನ್ ತಾಲೂಕಾ ಕಾರ್ಯದರ್ಶಿಯಾದಂತಹ ಹರವಿ ಸವಿತಾ ಅವರು ಮನವಿ ಪತ್ರವನ್ನು ಓದಿ ಅರ್ಪಿಸಿದರು ಅಧಿಕಾರಿಗಳಿಗೆ ಮತ್ತು ಶಾಸಕರ ಆಪ್ತ ಸಹಾಯಕರಿಗೆ.
ಈಗ ಇವತ್ತೇನು ನಾವು ಬೀದಿಗೆ ಕುತ್ಕೊಂಡು ಸ್ಟ್ರೈಕ್ ಮಾಡೋದ್ರೇನಂದ್ರೆ, ಇವತ್ತು ಅಂಗನವಾಡಿಗೆ ಬರ್ತಕ್ಕಂಥ ಫುಡ್ನ ಒಬ್ಬ ಫಲಾನುಭವಿ ಕೊಡ್ಬೇಕಂದ್ರೆ ಅವ್ರ ಮೊಬೈಲ್ ನಂಬರ್, ಆಧಾರ್ ಕಾರ್ಡು ತಗೊಂಡು OTP ತಗೋಬೇಕು. OTP ಕೇಳಿದ್ರೆ ಎಲ್ಲ ಇರ್ತಾರೆ. ಇವತ್ತಿನ ಒಂದು ಮೊಬೈಲ್ನಲ್ಲಿ ಅವ್ಯವಹಾರ ಆಗುವಂತ ಒಂದು ಬ್ಯಾಂಕಿನಲ್ಲಿ ಅವರ ಖಾತೆಯಿಂದ ದುಡ್ಡು ಹೋಗ್ತಾ ಇರೋದ್ರಿಂದ ಯಾರು OTP ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಏ ಹೋಗ್ರಿ, ನಿಮ್ ಫುಡ್ ಏನ್ ಮಾಡ್ಬೇಕು, ನಮಗೆ ಬೇಡ, ನಮ್ಮ ಹತ್ರ ದಬ್ಬಾಳಿಕೆಯನ್ನ ಮಾತಾಡ್ತಾರೆ ಫಲಾನುಭವಿಗಳು. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆನ ಬದಲಾವಣೆ ಮಾಡಿ FRS ಅನ್ನೋದನ್ನ ಕೈ ಬಿಟ್ಟು ನಮ್ಮ ಕಾರ್ಯಕರ್ತೆಯರಿಗೆ ಎಷ್ಟು ಗೊಂದಲ ಆಗತ್ತೆ ಅಂದ್ರೆ ಮಾನಸಿಕವಾಗಿ ಅವ್ರಿಗೆ BP sugar ಎಲ್ಲ ಬರ್ತಾ ಇದೆ. ಯಾರು ಕೇಳ್ಬೇಕ್ರಿ? ಒಂದು ಆರೋಗ್ಯ ವಿಮೆ ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಏನಾದ್ರೂ ಆದ್ರೆ. ಮತ್ತೆ ಮುಖ್ಯಮಂತ್ರಿಗಳು ಅದಾನಿ ಅಂಬಾನಿ ಅವ್ರ ಮನ್ಯಾಗ ಡೆಲಿವರಿ ಆದ್ರೆ ಅವ್ರ ಮನೆಗೆ ಹೋಗ್ತಾರೆ. ಅದೇ ಅಂಗನವಾಡಿ ಕಾರ್ಯಕರ್ತೆ ಇಲ್ಲಿ ಬೀದಿ ಕುತ್ಕೊಂಡು ಇಷ್ಟೆಲ್ಲ ಕೇಳ್ತಾ ಇದಾರೆ. ಇವತ್ತಿಗೂ ನಮಗೆ ಕೇಂದ್ರ ಸರ್ಕಾರದಿಂದ ಒಂದು ಬಿಡಿಗಾಸು ಹೆಚ್ಚಿಗೆ ಮಾಡಿಲ್ಲ. ಇವತ್ತು ನಮಗೆ ಹೆಚ್ಚಿಗೆ ಅಂದ್ರೆ ನಮಗೆ ಕೇಂದ್ರ ಸರ್ಕಾರದ್ದೇ ಬಹಳ ಹೊರೆ ಆಗ್ತಾ ಇದೆ ಕೆಲಸ. ಪೋಷನ್ ಟ್ರ್ಯಾಕರ್ ಅನ್ನೋ ಒಂದು ಆ್ಯಪ್ ಬಂದು ನಮ್ಮ ಕಾರ್ಯಕರ್ತರ ಜೀವ ಹಿಂಡ್ತಾ ಇದೆ. ಎಲ್ಲ ಇಲಾಖೆಯಲ್ಲಿ ಅಧಿಕಾರಿಗಳು ಕೂಡ ನಮಗೆ ಬಹಳ ಮಾನಸಿಕವಾಗಿ, ಮಾನಸಿಕ ಅನ್ನೋದಕ್ಕಿಂತ ಅವ್ರಿಗೆ ಮೇಲಿಂದ ಒತ್ತಡ ಇದೆ. ಹಾಗಾಗಿ ನಮಗೆ ಕೆಲಸ ತಗೊಳ್ಳಿಂದ ಅವ್ರಿಗೆ ಅನಿವಾರ್ಯ ಆಗಿದೆ. ನಮಗೆ ನಾವು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಕೇಳ್ತಾರೆ, ಅವ್ರು ಮಾಡ್ಲಿಲ್ಲ ಅಂದ್ರೆ ಮೇಲ್ನವ್ರಿಗೆ ಕೇಳ್ತಾರೆ. ಹಾಗಾಗಿ ನಾವು ಈ FRS ಅನ್ನು ಕೈ ಬಿಡ್ಬೇಕು. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯ ಒಂದು ಗೌರವಧನ ಕನಿಷ್ಠ ವೇತನವಾಗಿ 26,000 ಕೊಡಬೇಕು. ಯಾಕಂದ್ರೆ ನೀವೇ ಸರ್ಕಾರ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರದ ಒಂದು ಕೂಗನ್ನು ಕೇಳಬೇಕು. ಇವತ್ತೇನು ಕಾರ್ಮಿಕ ವಿರೋಧಿ 4 ಕೋಡ್ಗಳನ್ನ ಏನ್ ಮಾಡ್ತಾ ಇದಾರಲ್ಲ, ಅವನ್ನ ಹಿಂಪಡ್ಕೋಬೇಕು. ಯಾಕಂದ್ರೆ ಸ್ವತಂತ್ರವಾಗಿ ಹೋರಾಟ ಮಾಡ್ಲಿಕ್ಕೂ ಕೂಡ ನಮಗೆ ಈ ಸರ್ಕಾರ ಬಿಡ್ತಾ ಇಲ್ಲ ಅಂದ್ರೆ ಮತ್ತೆ ನಾವು ಅವ್ರಿಗೆ ಓಟ್ ಹಾಕಿ ಕಳ್ಸಿದ್ಕೆ ಇದು ನಮಗೆ ಬಹುಮಾನವಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಓಟ್ ಹಾಕಿದ್ದ ತಪ್ಪಾಗತ್ತೆ ಅವ್ರಿಗೆ, ನಮ್ಮ ಹೋರಾಟವನ್ನ ಕಿತ್ಕೊಂತ ಇದ್ದಾರೆ. ಅವ್ರಿಗೆ ನಾವು ಓಟ್ ಹಾಕ್ಬೇಕಲ್ಲ. ಅವ್ರು ಇನ್ನು ಮುಂದೆ ಬರುವ ದಿನಮಾನಗಳಲ್ಲಿ ನಾವು ಕೂಡ ಒಬ್ಬ ಅತ್ಯುತ್ತಮ ಪ್ರಜೆಯನ್ನ ಆರಿಸ್ಬೇಕು ಅನ್ನೋ ಮನೋಭಾವನೆ ನಮಗೆ ಬಂದಿದೆ. ಯಾಕಂದ್ರೆ ನಮ್ಮ ಹೋರಾಟನ ಹತ್ತಿಕ್ಕಂತ ಪರಿಸ್ಥಿತಿ ಬಂದಾಗ ಓಟ್ ಕೇಳಕ್ ಬಂದಾಗ ನಾವು ಸರಿಯಾದ ಉತ್ತರ ಕೊಡ್ಬೇಕು ಅವ್ರಿಗೆಲ್ಲ ಅಂತ ಹೇಳ್ತಾ, ನಮ್ಮ ಕೇಂದ್ರ ಸಚಿವರಾದ ಅನ್ನಪೂರ್ಣಾದೇವಿ ಮೇಡಮ್ ಅವ್ರು ಕೂಡ ಇವತ್ತು ಈ ಒಂದು
ಈ ಒಂದು ಹೋರಾಟವನ್ನ ಆರಂಭಿಸ್ತೀವಿ. ಅಷ್ಟೇ ಅಲ್ಲ, ಇಲ್ಲಿವರೆಗೆ ಆದ್ರೂ ಸಹಿತ ಕಟ್ಟಡ ಕಾರ್ಮಿಕರಿಗೆ ಒಂದು ವರ್ಷ ಆಯ್ತು, ಯಾವುದೇ ರೀತಿಯಾದಂತಹ ಒಂದು ಮದುವೆ ಸಹಾಯಧನ ಬರ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡ್ತಾ ಇಲ್ಲ. ಎಷ್ಟೋ ಎಷ್ಟೋ ಯುವಕರು ನಿರುದ್ಯೋಗದಿಂದ ಸಾಯ್ತಾ ಇದ್ದಾರೆ. ನನಗೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ ಅಂತೇಳಿ. ಈ ಕೂಡಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯುವಕರಿಗೆ ಒಂದು ಉದ್ಯೋಗದ ಭದ್ರತೆಯನ್ನು ನೀಡಬೇಕಾಗಿ ಈ ಒಂದು ಹೋರಾಟದ ಮುಖಾಂತರ ಕೇಳ್ಕೊತಾ ಇದೀವಿ ಅಷ್ಟೇ.
ಹೇಳ್ಕೊಂಡ್ರಿ. ಈಗ ಏನಾಗತ್ತೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಒಂದು ನಡವಳಿಕೆಗೆ ಏನಾದವಲ್ಲ, ಕಾರ್ಮಿಕರ ಹಕ್ಕುಗಳನ್ನು ತಿದ್ದುಪಡಿ ಮಾಡಲು ಕೇಂದ್ರ ಸರ್ಕಾರ ಹೊಂಟಿದೆ. ರೈತರ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಿದ್ದಾರೆ. ಆದ್ರೆ ರೈತರಿಗೆ ಕೊಡ್ತಕ್ಕಂಥ ಕಾರ್ಮಿಕರ ಹಕ್ಕುಗಳನ್ನು ಅವರು ಕಸಿದುಕೊಳ್ತಾ ಇದ್ದಾರೆ. ಭೂಮಿಯ ಒಂದು ವಿವಾದಗಳನ್ನು ಕೂಡ ನಾವು ಈಗ ನೋಡ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ಇರ್ತಕ್ಕಂಥದ್ದನ್ನು ಭೂಮಿಯ ಒಡೆಯನೇ ಆಳುವವನು ಅಂತ ಹೇಳಿ ಹಿಂದಿನ ಸರ್ಕಾರಗಳು ತರ್ತಾ ಇದ್ವು. ಆದ್ರೆ ಇವಾಗ ಭೂಮಿಯ ಮಾಲೀಕ ಈಗ ಅವನೇ ಮಾಲೀಕ ಅಂತ ಹೇಳಿ ಸರ್ಕಾರ ಒಂದು ಪಡಿಸ್ತದೆ. ಅಂದ್ರೆ ಅನುಭವಿಸೋದೇ ಮಾಲೀಕ ಅಂತ ಹೇಳ್ತಾ ಇದ್ದಾನೆ. ಇಂತಹ ಒಂದು ಸರ್ಕಾರದ ಒಂದು ನೀತಿಗಳನ್ನು ಕೇಂದ್ರ ಸರ್ಕಾರಗಳನ್ನು ಕಾರ್ಮಿಕರ ಒಂದು ಹಕ್ಕುಗಳನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅವು ನ್ಯಾಯಯುತವಾಗಿರ್ಲಿ ಅಂತ ಹೇಳಿ ನಾವು ಕೇಳ್ತಾ ಆಗ್ರಹ.